ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಸತ್ತೇಗಾಲ ಗ್ರಾಮದಲ್ಲಿ ಸಿಸಿ ಚರಂಡಿ ಹಾಗೂ ರಸ್ತೆ ಕಾಮಗಾರಿಗೆ ಶಾಸಕರಾದ ಎಂ.ಆರ್. ಮಂಜುನಾಥ್ ಅವರು ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಹನೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸತ್ತೇಗಾಲ ಗ್ರಾಮದಲ್ಲಿ ಕಾವೇರಿ ನದಿಗೆ ತೆರಳುವ ಈಶ್ವರನ ದೇವಸ್ಥಾನದ ತನಕ ಸಿಸಿ ಚರಂಡಿ ಹಾಗೂ ರಸ್ತೆ ನಿರ್ಮಾಣ ಮಾಡುವ ಕಾರ್ಯಕ್ಕೆ ಕ್ಷೇತ್ರದ ಶಾಸಕರಾದ ಎಂ.ಆರ್. ಮಂಜುನಾಥ್ ಅವರು ಭೂಮಿ ಪೂಜೆಯನ್ನು ನೆರವೇರಿಸಿದರು. ನಂತರ ಶಾಸಕರಾದ ಮಂಜುನಾಥ್ ಅವರ 53ನೇ ವರ್ಷದ ಹುಟ್ಟುಹಬ್ಬದ ಹಿನ್ನೆಲೆ ಸತ್ತೇಗಾಲದ ಗ್ರಾಮಸ್ಥರು ಬೃಹತ್ ಗಾತ್ರದ ಹಾರ ಹಾಕಿ ಕೇಕ್ ಕತ್ತರಿಸಿ ವಿಜೃಂಭಣೆಯಿಂದ ಆಚರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಸತ್ತೇಗಾಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಮಲ್ಲೇಶ್, ಉಪಾಧ್ಯಕ್ಷರಾದ ಸುವರ್ಣ, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಕವಿತಾ, ದೇವಿಕಾ, ವಸಂತ, ನಾಗರಾಜು, ಚಿಕ್ಕ ವೆಂಕಟನಾಯಕರು, ಗೋವಿಂದ, ಮರಿಲಿಂಗೇಗೌಡ, ಮಹಾದೇವ್, ಮಲ್ಲೇಶ್, ಉಮೇಶ್, ರಾಜೇಂದ್ರ, ಮಾಜಿ ಅಧ್ಯಕ್ಷರುಗಳಾದ ಶಾಂತಕುಮಾರಿ, ಕೆಂಪರಾಜು, ಪ್ರಭು, ಚೇತನ್, ಮಂಜೇಶ್ ಗೌಡ ಹಾಗೂ ಗ್ರಾಮಸ್ಥರು ಇದ್ದರು.
ಬೇಕು. ಗ್ರಾಮದಲ್ಲಿ ಆಸ್ಪತ್ರೆ ವಿಚಾರ ಇರ್ಬೋದು. ಈಗ ಆಸ್ಪತ್ರೆ ಆದಷ್ಟು ಬೇಗ ಅದನ್ನ ಇನ್ನೇನು ಕೊರತೆ ಇದೆ ಅದನ್ನು ನೀಗಿಸ್ಲಿಕ್ಕೆ ಪ್ರಯತ್ನ ಮಾಡೋಣ. ಯಾಕೆಂದರೆ ಇನ್ನೊಂದು ಏನಪ್ಪ ಅಂದರೆ ಅಲ್ಲಿ ವಸತಿ ಅವಕಾಶ ಮಾಡಿಕೊಟ್ರೆ ಮಾತ್ರ ಏನಾದ್ರು ಇರ್ಬೋದೇನೋ, ಇಲ್ಲ ಅಂತಂದ್ರೆ ಈಗ ಇದ್ರೂ ಕೆಲವೆಲ್ಲ ಕ್ವಾರ್ಟರ್ಸಲ್ಲಿ ಅದು ಸರಿಯಾದ ರೀತಿಯಲ್ಲಿ ಅದು ಆ್ಯಕ್ಚುಲಿ ಉಪಯೋಗ ಆಗ್ತಿಲ್ಲ. ಅದನ್ನು ಮತ್ತೆ ಅದನ್ನು ಒಳ್ಳೆಯ ಒಂದು ಸುಸ್ಥಿತಿಗೆ ತರಬೇಕು.
ವಾಟ್ರ್ ಪ್ರಾಬ್ಲಮ್ ಅಣ್ಣ ಅಲ್ಲಿ.
Water problem. So ಈ ಥರದ ಒಂದು ಸಮಸ್ಯೆಗಳು ಏನೈತೋ ಅದಕ್ಕೆ ಆದಷ್ಟು ಒತ್ತು ಕೊಡ್ತಕ್ಕಂಥದ್ದು ಆಗಬೇಕು. ಏನ್ರಿ ವಾಟರ್ ಪ್ರಾಬ್ಲಮ್? ಈಗ ನಾನು ವಿಶೇಷ ಅನುದಾನದಲ್ಲಿ ಪ್ರತಿಯೊಂದು ವಾರ್ಡ್ಗೂ ಸಮೇತ ನಾನು ಅನುದಾನ ಕೊಟ್ಟಿದ್ದೇನೆ. ಅಗ್ರಹಾರ ಇರ್ಬೋದು, ಎಡಕುರಿಯ ಇರ್ಬೋದು, ಮತ್ತು ಇದೇ ಸತ್ತೇಗಾಲ 2ನೇ ವಾರ್ಡು, ಮತ್ತು ಆ ಕಡೆ 3ನೇ ವಾರ್ಡು, ಏನು ಬ್ಯಾಕ್ವರ್ಡು ಮತ್ತು ಜನರಲ್ ಇರ್ತಕ್ಕಂಥ ಏರಿಯಾಗಳಿಗೆ ಸ್ಪೆಷಲ್ ಗ್ರ್ಯಾಂಟ್ ಕೊಟ್ಟಿದ್ದೇನೆ. ಯಾಕೆಂದರೆ SCP TSPಯಲ್ಲಿ ಉಳಿದಂಥದಕ್ಕೆ ಅವಕಾಶ ಇದೆ, ಒಂದಷ್ಟು CC ರಸ್ತೆಗಳಾಗಿದ್ದಾವೆ. ಈ ಒಂದು ಬ್ಯಾಕ್ವರ್ಡು ಮತ್ತು ಜನರಲ್ ಇರ್ತಕ್ಕಂಥದಕ್ಕೆ ಬಹುಶಃ ಇನ್ನೂ ಮಣ್ಣಾಗಿ ಉಳ್ಕೊಂಡವೆ, ಅದೂ ಆಗಬೇಕು. ಸೊ ಅಂದರೆ ಸಮಗ್ರವಾಗಿ ಎಲ್ರಿಗೂ ಒಂದು ಮೂಲಭೂತ ಸೌಕರ್ಯಗಳು ತಲುಪಬೇಕನ್ನೋ ವಿಚಾರವಾಗಿ ನಾನು ಈ ಒಂದು ತೀರ್ಮಾನ ತಗೊಂಡಿದ್ದೇನೆ. ಬಟ್ ಅದು ಅನುದಾನ 1.5 ವರ್ಷ ಆಯಿತು, ಬಟ್ ಆದರೂ ಇನ್ನೂ ಬಿಡುಗಡೆ ಆಗಲಿಲ್ಲ. ಈ ಗ್ಯಾರಂಟಿ ಯೋಜನೆಗಳ ಒಂದು ಒತ್ತಡ ಜಾಸ್ತಿ ಇರೋದ್ರಿಂದ. ಬಟ್ ಅದು ಆದಷ್ಟು ಬೇಗ ಬರುತ್ತೆ ಅಂತ ಹೇಳಿ ನಂಬಿಕೆ ಇದೆ. ಮೇ ಬಿ ಬಂದರೆ ಇಮಿಡಿಯೇಟ್ ಬಂದು ನಾನು ಗುದ್ಲಿ ಪೂಜೆಯನ್ನು ನೆರವೇರಿಸ್ತಕ್ಕಂಥ ಕೆಲಸ ನಾನು ಮಾಡ್ತೇನೆ.
ಮತ್ತು VA ಅವ್ರ ಬಗ್ಗೆ ಹೇಳಿದ್ರು, VA ಇರೋದೇ ಇಲ್ಲ ಅಂತ ಹೇಳಿ. ಅಧ್ಯಕ್ಷರೇ, ನೀವು ಈಗ ಅವ್ರಿಗೊಂದು ಕೊಠಡಿ ಇಲ್ಲಿ ಇದೆಯಾ ತಾನೆ ಅವ್ರಿಗೆ? ಈಗ ಅಲ್ಲಿ ಅದು ಯಾವುದದು ಬೋರ್ಡ್ ಇರುವಂಥದ್ದು ಗ್ರಂಥಾಲಯ ಅದು. ಈಗ ಅವ್ರಿಗೊಂದು ಕೊಠಡಿ ಕೊಟ್ಟಿದ್ರೆ ಅಲ್ಲಿ ಪಂಚಾಯತ್ ಅರ್ಧ ದಿವಸ ಆದರೂ ಬಂದವರು ದಿನನಿತ್ಯ ಇಲ್ಲಿ ಸಾರ್ವಜನಿಕರ ಕುಂದುಕೊರತೆಯನ್ನು ವಿಚಾರಿಸಬೇಕು. ಈ ಒಂದು ಇಷ್ಟು ಕೆಲಸಗಳು. ಮತ್ತು ಮುಖ್ಯವಾಗಿ ಈ ಬೈಪಾಸ್ ಬಗ್ಗೆ ಹೇಳಿದ್ರು. ಅದು ಇನ್ನೊಂದು ಆ ಘಟನೆ ನಡೆಯೋಕ್ಕೆ ಮುಂಚೆ ಅಟ್ಲೀಸ್ಟ್ ನಾವೆಲ್ಲ ಥರದ ಒಂದು ಸುಸಜ್ಜಿತವಾಗಿ ಆಗಬೇಕು ಅಂತ ನಮ್ಮ ಮನಸ್ಸು ಇದೆ. ಈಗ ಲೈಟ್ದು ಮೊನ್ನೆ ಹೇಳಿದೆ ನಾನು, ಏನು ಮಾಡಿದ್ರಿ? ಮತ್ತು ಇಮಿಡಿಯೇಟ್ ಎಷ್ಟಿಂದ ಈಗ ನಾಳೆ ಮಾಡ್ತೀರಾ, ನಾಳಿದ್ದು ಮಾಡ್ತೀರಾ? ನನಗೆ ಗೊತ್ತಿಲ್ಲ, ಇನ್ನು 2-3 ದಿನದಲ್ಲಿ ಮಾಡಿಸಿ, ಅದು ಬಿಡಬೇಡಿ. ಮಾಡ್ಬಿಟ್ಟು ನನಗೆ ಅದೇನಿತ್ತು ವಿಡಿಯೋ ಮಾಡಿ ಮಾಡಿ ಕಳಿಸಿಲ್ಲ. ಅದು ಪೇಮೆಂಟು ವಿಚಾರವಾಗಿ ಏನೋ ಹೇಳ್ತಿದ್ರು. ಒಂದಷ್ಟು ಅನುದಾನ ಬಿಡುಗಡೆ ಆಗಿದೆ ಅಂದ್ಕೊಂಡಿದ್ದೀನಿ. ಅದು ಇಮಿಡಿಯೇಟ್ ಅದನ್ನು ಕೆಲಸ ಮಾಡಲಿಕ್ಕೆ ಅದು ಕೋಟೆದೊಂದು ಸ್ವಲ್ಪ ಒಂದು 2-3 ಬೀದಿ ಏನೋ ಬೇರೆ ಇದರಲ್ಲಿ ಆಗಿದೆ. ಅದನ್ನು ನಾನು ಅದು ಫಂಡ್ಸು ಸರಿ, ಯಾಕೆಂದರೆ ಅದನ್ನು ಮೊನ್ನೆ ವಿಸಿಟ್ ಮಾಡಿದಾಗ ಅದು ಸಮಸ್ಯೆ ಹೇಳಿದರು. ಏನು ನಾಗರಾಜ್ ಅವರೇ, ಆ ಎರಡು CC ರಸ್ತೆ ಮತ್ತು ಗಲ್ಲಿ ಎಲ್ಲ ಮನೆಗಳಿಗೆ ನುಗ್ತಾ ಇತ್ತು ನೀರು. ಸೊ ಕಡೆನೂ ಗಲ್ಲಿ ಮಾಡಿ ಆಗತ್ತೆ. ಇಲ್ಲಿ ಬೇರೆ ಏನೂ ಕೆಲಸ ಇಲ್ಲ ಅಂದ್ರೆ ಪರವಾಗಿಲ್ಲ, ನನಗೆ ಬೇಕು ಅಂದಾಗ ಸೊ ಎಲ್ಲರ ಮನಸ್ಸು ಅದರ ಅರ್ಥ ಇದೆ ಅಂತ ಆಯಿತು. ಸೊ ಹಾಗಾಗಿ ಆ ಕೆಲಸ ಮಾಡೋಣ. ಉಳಿದಂಥದ್ದು ಇನ್ನು ಬೇರೆ ವಿಚಾರಗಳು ಆಯ್ತವ. ಬರ್ತಿದ್ದೀನಣ್ಣ, ತಡೆಗೋಡೆಗೆ ಇನ್ನೂ ಹೆಚ್ಚು ದುಡ್ಡು ಬೇಕಾಗತ್ತೆ. ಫಸ್ಟು ಈಗ ಚಾನಲ್ ಕೇಳಿದೆ, ಚಾನಲ್ನ ಏನೇನು ಸಮಸ್ಯೆ ಇದೆಯೋ ಅದನ್ನು ಫಸ್ಟು ಸೆಟ್ರೇಟ್ ಮಾಡೋಕ್ಕೆ ಹೇಳಿದ್ದೆ. DJ channel Danigere lift ಇರಿಗೇಷನಲ್ಲಿ, but ಅದಕ್ಕೆ ಸರಿಯಾಗಿ ಇನ್ನು ಅಲ್ಲಿನ ಆ ಭಾಗದ ರೈತರು ನಾನು ಸಹ ಒಂದ್ಸರಿ ಬರ್ತೇನೆ ಈ ಚಾನಲ್ ನೋಡೋದಕ್ಕೂ ಮತ್ತು ಇವೆರಡಕ್ಕೂ. ನಾನು ಇನ್ನೊಂದು ದಿವಸ ನೀವು ಬೇರೆ ಎಲ್ಲೆಲ್ಲಿ ಬಂದಿದೆ ಅಂತ ನೀವು ನನ್ನ ಲೆಕ್ಕ ಕೊಡಬೇಕು. ಅಂಥದಕ್ಕೆ ಅಂಬೇಡ್ಕರ್ ಇರ್ಬೋದು, ಬಸವ ಇರ್ಬೋದು, ರಾಜೀವ್ ಗಾಂಧಿ ಇರ್ಬೋದು, ಎಲ್ಲದಕ್ಕೂ ಅನುದಾನ ಹೆಚ್ಚಾಗತ್ತೆ ಮನೆಗಳಿಗೆ. ಈಗೇನು 1,20,000 ಬಿಡುಗಡೆ ಆಗೋ ಮಾಡುವಂಥ ಒಂದು ಅದು ಆಗುವಂಥದ್ದು ಸರ್ಕಾರದ ಹಂತದಲ್ಲಿದೆ. ಬೇರೆ ಇನ್ನೇನು ಮಾಡ್ತೀವಿ ತಂದು ಎಷ್ಟು ಗ್ರಾಮಗಳಿಗೆ SCP TSP ಈ ವಿಶೇಷ
ಸದ್ಯಕ್ಕೆ ಅದು ಮೆಟ್ಲಿಂಗ್ ಏರ ಮಾಡ್ಕೊಡ.
ಹಾಂ ಅದು 10 ಕೋಟಿ ಅನುದಾನ, 2.5 ಕೋಟಿಯಲ್ಲಿ ಕೆಲಸ. ಈಗ ಅನುದಾನ ಇಲ್ಲ. ನನ್ನ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.